ರಿಜಿಸ್ಟ್ರೇಷನ್ ಆಗಬೇಕು ಅನ್ನೋದು ಕಾನೂನಲ್ಲೇ ಇಲ್ಲ ಅಲ್ಲ ಅದು ಆಗಿದ ಮಟ್ಟದ ಬೇರೆ ವಿಷಯ ಕಾನೂನಲ್ಲಿ ಇಲ್ಲಪ್ಪ ನಿಮಗೆ ಬೇಕಾದ್ರೆ ಇನ್ನೊಂದು ಆಗಿದೆ ಇಲ್ಲ ಅನ್ನೋದು ನಿಮಗೆ ಗೊತ್ತಿಲ್ವಾ ಹಂಗಿದ್ರೆ ಆಗಿದೆಯಾ ಇಲ್ಲ ಅನ್ನೋದನ್ನು ತಿಳ್ಕೊಳ್ಳೋ ಯೋಗ್ಯತೆ ನಿಮಗೆಲ್ಲ ಅಂತಂದ್ರೆ ನೀವು ಅಧಿಕಾರದಲ್ಲಿ ಹಾಕಿದ್ದೀರಿ ರಿಸೈನ್ ಮಾಡಿ ಹೊಡೋದ್ರೆ ಕಡೆ ಈ ಕನ್ಫ್ಯೂಷನ್ ನಲ್ಲಿ ಇಡಬೇಡಿ ರಿಸೈನ್ ಮಾಡಿಬಿಡಿ ಎಲ್ಲಕ್ಕಿಂತ ಮೇಲಾಗಿ

ಡಿನ್ನರ್ ಮೀಟಿಂಗ್ ಲಂಚ್ ಮೀಟಿಂಗ್ ಅಂತ ಜೋರಾಗಿ ನಡೀತದೆ ಇವತ್ತು ನೆನ್ನೆದಲ್ಲ ಸುಮಾರು ಈಗ ಡಿನ್ನರ್ ಮೀಟಿಂಗು ಲಂಚ್ ಮೀಟಿಂಗ್ಗಳು ಲಂಚ್ ಮೀಟಿಂಗ್ಗಳು ನಡೀತಾವೆ ಅವರು ಆ ಲಂಚ ತಗೊಂಡು ಎಲ್ಲಿ ಕಳಿಸ್ತಾರೆ ಅನ್ನೋದು ಬಿಹಾರದ ಎಲೆಕ್ಷನ್ ಕೊಡಕ್ ಹೋಗ್ತಾರಲ್ಲ ಬಹುಶಃ ಅದಕ್ಕೇನೋ ಇವೆಲ್ಲ ಮೀಟಿಂಗ್ ಗಳು ನಡೀತಾ ಇರೋದು ಅವತ್ತಿಂದ ನಡೆದಿದ್ದು ಆಯಿತು ಕಲೆಕ್ಷನ್ ಆಯಿತು ಈಗ ಎಲೆಕ್ಷನ್ ಅಷ್ಟೇ ಇರೋದು ನಡೀತಾ ಇದೆ ಆದ್ರೆ ಇವ್ರು ಏನು ತೀರ್ಮಾನಕ್ಕೆ ಬರುವಂತ ಪರಿಸ್ಥಿತಿಯಲ್ಲಿ ಇಲ್ಲ ಏನೇ ಒಂದು ತೀರ್ಮಾನ ಆಗೋದಿದ್ರೆ ಡೆಮಾಲಿಷನ್ ಆಗುತ್ತೆ ಕಾಂಗ್ರೆಸ್ ಬಿಜೆಪಿ ಒಳಗಿನ ಅಸ್ಥಿರತೆಗೂ ನವೆಂಬರ್ ನಂತರ ಉತ್ತರ ಸಿಗುತ್ತೆ ನಮ್ಮಲ್ಲಿ ಅಸ್ಥಿರತೆಯ ಪ್ರಶ್ನೆಯೇ ಇಲ್ಲ ಯಾರಾದ್ರೂ ಹುಟ್ಟಾಕ್ಬೇಕು ಅಂತ ಏನೋ ಪ್ರಯತ್ನ ಮಾಡ್ತಿರೋರು ಇರ್ಬೋದೇನೋ ಅವ್ರನ್ನ ಕೇಳಿ ಸರ್ ಎರಡು ದಿನದ ಹಿಂದೆ ಪ್ರಿಯಾಂಕರಿಗೆ ಮತ್ತೊಂದು ಟ್ವೀಟ್ ಮಾಡಿದ್ದಾರೆ

ನಾನು ತಪ್ಪಾಗಿದ್ದರೆ ಕ್ಷಮೆಯೇ ಇರಲಿ ಅಂತೇಳಿನೇ ಒಂದು ಮಾತಾಡಿದರು ಅಪ್ಪನ ಬಗ್ಗೆ ಮಾತಾಡೋದು ಇವರು ಅದನ್ನು ತಗೊಂಡು ಇವರು ಅಪ್ಪನ ಬಗ್ಗೆ ಮಾತಾಡೋದು ಇವರ ರಾಜಕೀಯ ಕವಲುಗಳಿಗಾಗಿ ಅಪ್ಪನ ಧರ್ಮ ತರೋದು ಸರಿಯಲ್ಲ ಯಾರ್ಯಾಗಲಿ ಆದರೆ ಏನು ಪ್ರತಾಪ್ ಸಿಂಗ್ನವರು ಪ್ರಶ್ನೆಗಳು ಕೇಳಿದ್ದಾರೆ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಯಾರಿಗಲೂ ಸಾಧ್ಯ ಆಗಿಲ್ಲ ಯಾರಿಂದಲೂ ಸಾಧ್ಯ ಆಗಿಲ್ಲ ಅದಕ್ಕೆ ಅವರನ್ನ ಇಗ್ಗಾಮುಗ್ಗಾ ಮಾತಾಡ್ತಕ್ಕಂಥದ್ದು ಇದೆಯಲ್ಲ ಇದು ರಾಜಕೀಯ ಭಾಷೆಗಳಲ್ಲಿ ಮಾತಾಡಬೇಕು ರಾಜಕೀಯ ಬಿಟ್ಟ ಭಾಷೆಗಳಲ್ಲಿ ಇವರೆಲ್ಲ ಮಾತಾಡಿರತಕ್ಕಂಥದ್ದು ಖಂಡನೀಯ ಬಿಜೆಪಿಯಲ್ಲೂ ಕಾಂಗ್ರೆಸ್ ಅಲ್ಲಲ್ಲ ನಮ್ಮಲ್ಲಿ ಇದೆ ನೋಡಿ ಇರಬಹುದು ಅದನ್ನ ಹೇಳ್ತೇವೆ ಅವರು ಪ್ರಶ್ನೆ ಮಾಡಿದ್ದಾರೆ ನೀವು ಉತ್ತರ ಕೊಡ್ಬೇಕು ನೀವು ಪ್ರಶ್ನೆ ಮಾಡಿದ ತಕ್ಷಣ ಅವ್ರದ್ದು ಏನೋ ಅವ್ರ ಮನೆಯವರದಲ್ಲ ಮಾತಾಡ್ತಿರಲ್ಲ ಸರಿನಾ ಮನೆಯವ್ರನ್ನ ಯಾಕೆ ಕೇಳಕ್ ತರ್ತೀರಿ ಒಂದು ಏನಂತಂತಂದ್ರೆ ಲಂಗು ಲಗಾಮ್ ಇಲ್ಲದೆ ಕೆಲವರನ್ನ ಇಂಥದ್ದೇ ನೀವು ಮಾಡಿ ಅಂತೇಳಿ ಕಾಂಗ್ರೆಸ್ ಪಕ್ಷ ಅವರನ್ನು ಎಚ್ಚುಕಟ್ಟು ಬಿಟ್ಟಿದೆ ಅದರಿಂದ ಇಂಥ ಇದು ಆಗ್ತಾ ಇದೆ ಅದಕ್ಕೆ ಪ್ರತಾಪ್ ಸಿಂಹ ಏನ್ ಹೇಳಿದ್ರು ಅವ್ರೇನೋ ಕೆಟ್ಟದಾಗ ಏನೂ ಮಾತಾಡಲಿಲ್ಲ ಅವರ ಭಾಷೆಯಲ್ಲೇ ಅವ್ರದಾಗ ಉತ್ತರ ಕೊಡಬೇಕಾಗತ್ತೆ ಅಷ್ಟೇ ಹೇಳಿರೋದು ಇನ್ನೇನು ತಪ್ಪು ಮಾಡಿದ್ರು ಪ್ರತಾಪ್ ಸಿಂಹ ಅವರು ಏನು ರಸ್ತೆ ಕೇಳೋದೇನೆ ತಪ್ಪು ಅನ್ನೋದಾದ್ರೆ ಹೇಗೆ ಈಗ ನಾನೊಂದು ಮಾತಾಡ್ತೇನೆ ತಾಯಿ ತಂದೆಗಳನ್ನು ಇಲ್ಲಿ ತರಲೇಬಾರದು ಮೊದಲನೇದು ನಾನೊಂದು ವಿಡಿಯೋ ನೋಡ್ತಿದ್ದೆ ನಾನು ಯಾವುದೋ ಹೋಗಿದ್ದೆ ಮೊದಲು ನಮ್ಮ ತಂದೆ ಫೋನ್ ಮಾಡಿದ್ರು ಅಲ್ಲ ತಾಯಿ ಫೋನ್ ಮೊದಲು ನನ್ನ ಹೆಂಡತಿ ಫೋನ್ ಮಾಡಿದ್ರು ಯಾವಾಗ ಬರ್ತೀರಿ ನನ್ಗೆ ಏನು ತರ್ತೀರಿ ಅಂತ ಕೇಳ್ಬಿಟ್ರು ಆಮೇಲೆ ನನ್ನ ಮಗಳು ಫೋನ್ ಮಾಡಿದ್ರು ಅಪ್ಪ ನನಗೆ ಏನ್ ತೊಗೊಂಡ್ಬರ್ತೀರಿ ಅಂತಂದರು ಆಮೇಲೆ ನನ್ನ ಅಪ್ಪ ಫೋನ್ ಮಾಡಿದ್ರು ಯಾವಾಗ ಬರ್ತೀಯ ಅಂದರು ಆಮೇಲೆ ನನ್ನ ತಾಯಿ ಫೋನ್ ಮಾಡಿದರು ಮಗನೇ ಊಟ ಮಾಡ್ದ ಅಂತ ಕೇಳಿದ್ರು ಅಂದರೆ ತಾಯಿ ಬಗ್ಗೆ ನೀವು ತೋರಿಸಿದ ಆ ಗೌರವ ಇದೆಲ್ಲ ಭಾಳ ಸಂತೋಷ ಅಲ್ಲೂ ಬಿಟ್ಟರು ಐದೇ ನಿಮಿಷ ಆಗಿಲ್ಲ ತಳಗಡೆ ಹೋದ್ರು ಏನೋ ಪ್ರಶ್ನೆ ಕೇಳಿದ್ರು ಪ್ರಶ್ನವರು ನಾನು ಹದಿನೆಂಟನೇ ವರ್ಷದಲ್ಲೇ ನನ್ನ ತಂದೆ ತಾಯಿನ ಕಳ್ಕೊಂಡಿದ್ದೆ ನಾನು ನಿಮ್ಮ ಹದಿನೆಂಟನೇ ವರ್ಷಕ್ಕೆ ಆಗಿ ನಿಮಗೆ ಮಕ್ಕಳು ಆಗಿತ್ತ ನಾಟಕ ಬಿಡಿ ನ್ಯಾಯದ ನ್ಯಾಯವಾಗಿ ಬದುಕೋದಂತ ರಾಜಕೀಯದಲ್ಲಿ ನೋಡಿ ಜನ ಯಾವ್ಯಾವುದೋ ಕಾರಣಕ್ಕೆ ಒಂದೊಂದು ಸಾರಿ ಅವಕಾಶಗಳನ್ನು ಕೊಡ್ತಾರೆ ಅದನ್ನು ಮತ್ತೆ ಗಟ್ಟಿಗೊಳಿಸ್ಕೊಂಡು ರಾಜಕೀಯ ಜೀವನನ ಮತ್ತಷ್ಟು ಸುಲಭ ಮಾಡಿಕೊಂಡು ಜನರ ಸಂಕಷ್ಟಗಳಿಗೆ ಸ್ಪಂದಿಸಿ ಕೆಲಸ ಮಾಡೋದಂತ ಕಲಿಲ್ಲ ಪ್ರತಿಯೊಬ್ಬರು ನನ್ನ ಬಗ್ಗೆನೂ ಕೆಲವರು ಏನೋ ಮಾತಾಡ್ತಾರೆ ನಾನು ಯಾರಿಗೂ ಉತ್ತರ ಕೊಡೋದಿಲ್ಲ ಯಾಕೆ ಅವರು ಯ ಅವರು ಯಾವ ಮಟ್ಟ ಅನ್ನೋದು ನನಗೆ ಗೊತ್ತಾಗುತ್ತೆ ಆ ಮಟ್ಟಕ್ಕೆ ಇಳಿದು ನಾನು ರಾ ಅವ್ರು ಏನು ಬೇಕಂದ್ರೂ ನಾನು ನನಗೆ ನಾನು ಕೊಡೋಕೆ ಹೋಗೋದಿಲ್ಲ ಯಾವ್ಯಾವುದಕ್ಕೂ ಹೋಲಿಕೆ ಮಾಡಿದ್ರು ಯೇಶ್ವರ್ ನನಗೆ ನಾನು ನಮ್ಮ ಎಜುಕೇಶನ್ ಮಿನಿಸ್ಟ್ರು ಸುಧಾಕರ್ ಇದಾರಲ್ಲ ಅವರು ಶಿಷ್ಯ ಅಂತ ಅಂತ ಹೇಳಿದ್ರು ನಾನು ಹೋಗಿದ್ದಲ್ಲಿ ಕೇಳಿ ಆವತ್ತೇ ಪಾಪ ಇಂಥ ಅಯೋಗ್ಯ ಶಿಷ್ಯ ಇರಬಾರ್ದು ನನಗೆ ಬೇಡ ಅಂತ ಶಿಷ್ಯ ಅಂತ ಸುಧಾಕರ್ ಅವರ ಸ್ಟೇಟ್ಮೆಂಟ್ ಕೊಡ್ಬಿಡಿ ಇದನ್ನ ಕೇಳಿಸ್ಕೊಂಡ್ಮೇಲೆ ನಾನು ಹೆಂಗ್ ಉತ್ತರ ಕೊಡಬೇಕು ಅದಕ್ಕೆ ಬೇಡಪ್ಪ ಅವ್ರಿಗೆ ಉತ್ತರ ಕೊಡೋದು ಬೇಡ